ದಿನಗಳೆಯುತ್ತಾ ಬಂದಂತೆ ಕೃಷ್ಣನು ಹೆಚ್ಚು ಹೆಚ್ಚು ಅಂದವಾಗಿ ಬೆಳೆಯತೊಡಗಿದನು. ಜೇನಿನ ಮಡಕೆಯನ್ನು ಕಂಡಾಗ ದುಂಬಿಗಳು ಆಕರ್ಷಿತವಾಗುವಂತೆ ಕೃಷ್ಣನ ಎತ್ತರವಾದ ನಿಲುವು, ಪ್ರಮಾಣಬದ್ಧ ದೇಹ, ಅತ್ಯಂತ ಕಳೆಯಾದ ಮುಖಭಾವವನ್ನು ಕಂಡು ಜನ ಆಕರ್ಷಿತರಾಗುತ್ತಿದ್ದರು. ಹಿರಿಯರಾಗಲಿ ಕಿರಿಯರಾಗಲಿ, ಗಂಡಸರಾಗಲಿ ಹೆಂಗಸರಾಗಲಿ ಎಲ್ಲ ಜನರು ಕೃಷ್ಣನನ್ನು ಕಂಡಾಗ ವಿಶೇಷ ಆನಂದವನ್ನು ಅನುಭವಿಸುತ್ತಿದ್ದರು. ಕೃಷ್ಣನ ಸಾಹಸಕ್ಕೆ ಸಂಬಂಧಿಸಿದ ಕಥೆಗಳು ದೂರ ದೂರದವರೆಗೂ ಹಬ್ಬಿದವು. ಬೃಂದಾವನದ ಜನರು ಕೃಷ್ಣನ ನಾನಾ ವಿಧದ ಹುಚ್ಚು ಸಾಹಸಗಳನ್ನು ಹಾಗೂ ಅವನ ಅಸಾಧಾರಣ ಶಕ್ತಿಯನ್ನು ಯಾವಾಗಲೂ ನೆನಪಿಸಿಕೊಳ್ಳುತ್ತಿದ್ದರು. ಕೃಷ್ಣನ ನಾಮಕರಣದ ಸಂದರ್ಭದಲ್ಲಿ ಗಾರ್ಗ ಮುನಿಯು ಬಾಲಕೃಷ್ಣನು ಸ್ವಯಂ ನಾರಾಯಣನೇ ಎಂಬುದಾಗಿ ಹೇಳಿದ್ದನು ಎಂಬ ರಹಸ್ಯವನ್ನು ಒಂದು ದಿನ ನಂದನು ಎಲ್ಲರಿಗೂ ಬಹಿರಂಗಪಡಿಸಿದನು. ಆದರೆ ಆ ವೇಳೆಗಾಗಲೇ ಗೋಪಜನರಿಗೆ ಕೃಷ್ಣನು ದಿವ್ಯಚೇತನನೆಂಬುದರ ಅರಿವಾಗಿತ್ತು. ಈಗ ಆತ ವಿಶ್ವದ ಒಡೆಯನೇ ಎಂಬುದಾಗಿ ಅವರು ಸಮ್ಮತಿಸುವಂತಾಯಿತು.